Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಇವತ್ತಿನ ರಂಗೋಲಿ ಆಗಿತ್ತು. ಇಲ್ಲಿ ಮಧ್ಯಾಹ್ನದ ಲಂಚ್ಗೆ ನಾನು ಸೊಪ್ಪು ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಂಧ್ರ ಪಪ್ಪು ಅದು ಮಾಡಿ ತುಂಬ ದಿವಸ ಆಗಿತ್ತು, ಹಂಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಎಲ್ಲ ತೊಗೊಂಡು ಫಸ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಸೊಪ್ಪು ಸಾರು ಮಾಡೋದು ತುಂಬ ಅಪರೂಪ. ಅಂದರೆ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸತಿನೋ ಇಪ್ಪತ್ತು ದಿವ್ಸಕ್ಕೆ ಒಂದು ಸತಿನೋ ಮಾಡ್ತೀವಿ. ನನಗೆ ತುಂಬ ಇಷ್ಟ ಸೊಪ್ಪು ಸಾರು, ಮುದ್ದೆ ಅಂತ ಎಲ್ಲ ಅಂದರೆ ಇಷ್ಟ. ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ. ಸೊ ಅವರು ಯಾವಾಗಾದರೂ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆದಮೇಲೆ ಮಾಡಲಾ ಅಂತ ಕೇಳಿದಾಗ ಮಾಡು ಅಂತ ಹೇಳ್ತಾರಲ್ಲ, ಆವಾಗ ನಾನು ಮಾಡೋದು. ಸೊ ಹಂಗಾಗಿ ಇವತ್ತು ಹೆಂಗೋ ಚಾನ್ಸ್ ಸಿಕ್ಕಿದೆ, ಬಿಡಬಾರ್ದು ಅಂದ್ಬಿಟ್ಟು ಸೊಪ್ಪು ತೊಗೊಂಡು ಬಂದು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಎರಡು ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಎರಡು ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಸೋಕ್ ಮಾಡಿ ಇಟ್ಟಿದ್ದೀನಿ, ಯಾಕಂದರೆ ಮಣ್ಣು ಜಾಸ್ತಿ ಇತ್ತು. ಸ್ವಲ್ಪ ಹೊತ್ತು ಸೋಕ್ ಹಾಕಿ ಸೋಕಾದರೆ ಅಂದರೆ ಸ್ವಲ್ಪ ಹೊತ್ತು ನೆಂದರೆ ಮಣ್ಣೆಲ್ಲ ಬಿಟ್ಕೊಂಡು ಬಿಡುತ್ತೆ. ಆಮೇಲೆ ಈಸಿಯಾಗಿ ನಾನು ನೀರೆಲ್ಲ ಬಗ್ಗಿಸ್ಬಿಟ್ಟು ಸೊಪ್ಪು ತಗೋಬೋದು ಅಂದ್ಬಿಟ್ಟು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಬಿಡ್ತೀನಿ. ಈಗ ಮಳೆ ಅಲ್ವಾ, ಮಳೆ ಆಗಿರೋದ್ರಿಂದ ಕೊತ್ತಂಬರಿ ಆಗಲಿ ಯಾವುದೇ ಸೊಪ್ಪು ತೊಗೊಂಡ್ರು ಮಣ್ಣು ಸ್ವಲ್ಪ ಜಾಸ್ತಿನೇ ಇದೆ. ಸೊ ಹಂಗಾಗಿ ಜಾಸ್ತಿ ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು ಅಂದ್ಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿನೆಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ. ಮೊದಲು ತುಂಬ ಇಂಪಾರ್ಟೆಂಟ್ ಕೆಲಸ ಅಂದರೆ ಈ ಚಾಪಿಂಗ್. ಇದು ಒಂದು ಆಗಿಬಿಟ್ರೆ ಅಡುಗೆ ಮಾಡೋದು ಏನೂ ಕಷ್ಟನೇ ಅನಿಸಲ್ಲ. ಅಡುಗೆ ಮಾಡೋದಕ್ಕಿಂತ ಚಾಪಿಂಗ್ ಮಾಡೋದಕ್ಕೆ ಯಾರಾದರೂ ಒಬ್ಬರು ಅಸಿಸ್ಟೆಂಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಯಾವಾಗೂ ಇದು ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಅದು ಚಾಕು ಏನಾದರೂ ಮಂಡಾಗ್ಬಿಡ್ತು ಅಂತಂದರೆ ಇನ್ನೂ ಬೇಜಾರಾಗ್ಬಿಡುತ್ತೆ, ಚಾಪ್ ಮಾಡೋಕ್ಕೆ ಮನಸ್ಸಾಗಲ್ಲ. ಸೊ ಹಂಗಾಗಿ ಈ ಹ್ಯಾಂಡಿಯಾಗಿ ಇಟ್ಕೊಂಡಿರ್ತೀನಿ ಈ ಶಾರ್ಪ್ನರು. ಸೊ ಇದರಿಂದ ನನಗೆ ತುಂಬ ಯೂಸ್ಫುಲ್ಲು. ಯಾವಾಗ ಯಾವಾಗ ಮಂಡಾಗುತ್ತೆ ನೋಡಿ, ಆವಾಗ ನಾನು ಶಾರ್ಪ್ ಮಾಡಿಕೊಂಡು ಮತ್ತು ವೈಪ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡ್ತೀನಿ. ವೈಪ್ ಮಾಡಿಲ್ಲ ಅಂದರೆ ಆ ಸ್ಟೀಲ್ ಪಾರ್ಟಿಕಲ್ಸ್ ಎಲ್ಲ ಮತ್ತೆ ಅದೇ ರೀತಿ ಉಳ್ಕೊಳ್ಳೋ ಥರ ಆಗಿಬಿಡುತ್ತೆ. ಹಂಗಾಗಿ ಒಂದು ಸತಿ ವೈಪ್ ಮಾಡಿಬಿಡ್ತೀನಿ. ಈಗ ಟೊಮೆಟೊ ಎಲ್ಲ ನೋಡಿ ಎಷ್ಟು ಈಸಿಯಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಬೇಗ ಶಾರ್ಪ್ ಆಗಿರೋದ್ರಿಂದ ಎಷ್ಟು ಬೇಗ ಕಟ್ಟಾಗುತ್ತೆ ಅಂದ್ಬಿಟ್ಟು. ಸೊ ಹಂಗಾಗಿ ಈ ಥರ ಶಾರ್ಪ್ನರ್ ನೀವು ಕೂಡ ಇಟ್ಕೊಳ್ಳಿ, ನಿಮಗೂ ಈಸಿ ಆಗುತ್ತೆ. ಇದು ಆನ್ಲೈನಲ್ಲಿ ಸಿಕ್ಕುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ನಾನು ಒಂದು ಎಕ್ಸಿಬಿಷನಲ್ಲಿ ಪರ್ಚೇಸ್ ಮಾಡಿದ್ದು. ಇದಕ್ಕೆ ಮುಂಚೆ ಇನ್ನೊಂದು ಶಾರ್ಪ್ನರ್ ಇಟ್ಟಿದ್ದೆ, ಅದು ಸಣ್ಣದು, ಬಟ್ ಇದು ಚೆನ್ನಾಗಿದೆ. ಅದು ಕಂಪೇರ್ ಮಾಡಿದ್ರೆ ಇದರಲ್ಲಿ ಒಂದೇ ಸತಿ ಮೂರ್ನ ಮೂರು ಆಪ್ಷನ್ ಇದೆ. ಅದು ಒಂದೇ ಇದ್ದಿದ್ದು, ಅದು ನಾನು ಒಂದು ಟು ತ್ರೀ ಇಯರ್ಸ್ ಅದು ಯೂಸ್ ಮಾಡಿದೆ. ಅದಾದಮೇಲೆ ಇವಾಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಕ್ಸಿಬಿಷನ್ಸಲ್ಲೆಲ್ಲ ಸಿಕ್ಕುತ್ತೆ ಆರಾಮಾಗಿ, ಇಲ್ಲಾಂದರೆ ಆನ್ಲೈನಲ್ಲೂ ಸಿಕ್ಬೋದು. ನನಗಷ್ಟು ಗೊತ್ತಿಲ್ಲ, ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಸೊ ಟೊಮೆಟೊ ಎಲ್ಲ ಚಾಪ್ ಮಾಡಿಕೊಂಡೆ. ಟೊಮೆಟೊ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ಹುಳಿ ಇರಬೇಕು ಸೊಪ್ಪು ಸಾರು ಅಂದರೆ, ಆವಾಗ ತುಂಬ ಚೆನ್ನಾಗಿರುತ್ತೆ.
ಸೊ ಟೊಮೆಟೊ ಜಾಸ್ತಿ ತೊಗೊಂಡಾದಮೇಲೆ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹುಳಿ, ಉಪ್ಪು, ಖಾರ ಎಲ್ಲ ಪರ್ಫೆಕ್ಟ್ ಆಗಿದ್ದರೆ ಸೊಪ್ಪು ಸಾರು ತಿನ್ನೋ ಮಜಾನೇ ಬೇರೆ. ಆಂಧ್ರ ಪಪ್ಪು ಅಂದರೆ ಸ್ವಲ್ಪ ಹುಳಿ ಜಾಸ್ತಿ ಇರಬೇಕು, ಹುಳಿನೂ ಇರಬೇಕು, ಖಾರನೂ ಇರಬೇಕೆಲ್ಲ ಒಂಥರ ಪರ್ಫೆಕ್ಟ್ ಮಿಕ್ಸ್ಚರ್ ಆಗಿರಬೇಕು. ಇವಾಗ ನಾನು ಕುಕ್ಕರಿಗೆ ಬೇಳೆ ಹಾಕೋತಾ ಇದ್ದೀನಿ. ಎಲ್ಲ ಬೇಳೆ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ತೊಗರಿ ಬೇಳೆ, ಸ್ವಲ್ಪ ಮೈಸೂರು ಬೇಳೆ, ಸ್ವಲ್ಪ ಹೆಸರು ಬೇಳೆ ಇಷ್ಟನ್ನು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಈರುಳ್ಳಿ, ಟೊಮೆಟೊ ಏನೇನು ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಎಲ್ಲದನ್ನು ಹಾಕ್ಕೊಂಡು ಆಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ವಿಸಿಲ್ ಕೂಗಿಸ್ಬಿಟ್ರೆ ಬೇಗ ಆಗೋಗುತ್ತೆ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ ಇಲ್ಲಿ. ಇನ್ನೊಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ನುಗ್ಗೆಕಾಯಿ ಒಂದು ಸ್ವಲ್ಪ ಚಾಪ್ ಮಾಡಿ ಇಟ್ಟಿದ್ದೆ, ಅದು ತಂದು ತುಂಬ ದಿವಸ ಆಗಿತ್ತು. ಹಂಗಾಗಿ ಅದನ್ನು ಕೂಡ ಇವಾಗ ಪಲ್ಯ ಮಾಡಿಬಿಡೋಣ, ಸುಮ್ಮನೆ ಇನ್ನು ಇಟ್ಟರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಸೊಪ್ಪು ಸಾರು ಆದಮೇಲೆ ಅದು ಕೂಡ ಮಾಡ್ತೀನಿ. ಇವಾಗ ಸೊಪ್ಪು ನೋಡಿದ್ರಲ್ಲ ಎಷ್ಟು ಒಂಥರ ಗ್ರೀನಿಶ್ ಕಲರ್ ಇತ್ತು, ಹಾಗೆ ಮಣ್ಣು ಕೂಡ ಜಾಸ್ತಿ ಇತ್ತು. ಈಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇವಾಗ ಸೊಪ್ಪನ್ನೆಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ. ಸೊಪ್ಪು ಸ್ವಲ್ಪ ಜಾಸ್ತಿ ಇದೆ ನೋಡೋಕ್ಕೆ ಅನ್ನೋ ಥರ ಇರುತ್ತೆ, ಬಟ್ ನಾವು ಒಂದು ಸತಿ ವಿಸಿಲ್ ಕೊಟ್ಬಿಟ್ರೆ ಅದ್ರ ಅರ್ಧ ಭಾಗ ಕೂಡ ಇರೋದಿಲ್ಲ. ಇದು ಅರ್ಧ ಸೊಪ್ಪು ಮೊದಲೇ ವಾಶ್ ಮಾಡ್ಕೊಂಡಿದ್ದೆ. ಇವಾಗ ಇನ್ನು ಉಳಿದಿದ್ದ ಅರ್ಧ ಕೂಡ ವಾಶ್ ಮಾಡಿಕೊಂಡು ನೀರೆಲ್ಲ ಬಸ್ದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂದರೆ ಮುದ್ದೆ, ಚಪಾತಿ ಕೂಡ ತಿನ್ಬೋದು. ನಾವು ಸಣ್ಣ ವಯಸ್ಸಲ್ಲಿ ಏನು ಮಾಡ್ತಾಯಿದ್ವಿ ಅಂದರೆ ನಮ್ಮಮ್ಮ ಚಪಾತಿ ಮಾಡೋರು. ಆವಾಗ ಸೊಪ್ಪು ಸಾರು ಮಾಡಿದ್ರೆ ಚಪಾತಿನೆಲ್ಲ ಪೀಸ್ ಪೀಸ್ ಮಾಡಿಬಿಟ್ಟು ಸಾರನ್ನ ಜಾಸ್ತಿ ಹಾಕೋತಾ ಇದ್ವಿ ಒಂದು ಕಪ್ಪಿಗೆ. ಅದೆಲ್ಲ ಮೆತ್ತಗಾದಾಗ ತಿನ್ನೋಕ್ಕಂತೂ ಸಖತ್ತಾಗಿರೋದು. ನೀವು ಯಾರಾದರೂ ಈ ಥರ ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ನಾನು ನೀರು ಹಾಕಿದ್ದೀನಿ ನೋಡಿ, ಸೊಪ್ಪಿಗೆಲ್ಲ ಸ್ವಲ್ಪ ನೀರು ಹಾಕಿದ್ದೀನಿ, ಜಾಸ್ತಿ ನೀರು ಹಾಕೋದಿಲ್ಲ. ಯಾಕಂದರೆ ಸೊಪ್ಪು ಬೆಂದರೆ ಅರ್ಧ ಆಗಿಬಿಡುತ್ತೆ. ಹಾಗಾಗಿ ನೀರು ಹಾಕಿದ ಮೇಲೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಇಟ್ಬಿಡ್ತೀನಿ. ಎಷ್ಟು ಈಸಿ ಅಲ್ವಾ ಸೊಪ್ಪು ಸಾರು ಮಾಡೋದು. ಬೇರೆ ಅಡುಗೆಗಿನ್ನ ಇದೇ ಈಸಿ. ಸೊಪ್ಪು ಒಂದು ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಸೊಪ್ಪು ಸಾರು ಮಾಡೋದು ಸಖತ್ ಈಸಿ. ಈಗ ನಾನು ಲಿಡ್ ಓಪನೇ ಇಟ್ಟಿದ್ದೀನಿ, ಸ್ವಲ್ಪ ಕಮ್ಮಿ ಆಗಲಿ ಅಂದ್ಬಿಟ್ಟು ಈಗ ಚಾಕುವಿಂದ ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ ಇದಾದಮೇಲೆ ಲಿಡ್ ಹಾಕ್ಬಿಡ್ತೀನಿ. ಲಿಡ್ ಹಾಕ್ಬಿಟ್ಟು ಒಂದು ಸುಮಾರು ಒಂದು ಐದಾರು ವಿಸಿಲ್ ಚೆನ್ನಾಗಿ ಕೊಡ್ತೀನಿ. ಆವಾಗ ಬೇಳೆ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಈ ಕಡೆ ನುಗ್ಗೆಕಾಯಿ ಪಲ್ಯ ಮಾಡೋದಕ್ಕೆ ಕೂಡ ನುಗ್ಗೆಕಾಯಿನ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಬಜ್ಜಿ ಕೂಡ ಇಲ್ಲಿ ಬಾಳೆಕಾಯಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಚಳಿ ಅಲ್ವಾ, ಒಂದು ಸ್ವಲ್ಪ ಬಜ್ಜಿ ಗಿಜ್ಜಿ ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ಚಳಿಗಾಲ ಬಂದರೆ ಒಂಥರ ಡಿಮ್ಯಾಂಡ್ ಡಿಮ್ಯಾಂಡು ನಮ್ಮ ಮನೇಲಿ. ಬಿಸಿಲಿದ್ರೆ ಇನ್ನೊಂಥರ ಡಿಮ್ಯಾಂಡು, ಬಿಸಿಲಿದ್ರೆ ತಣ್ಣಗೇನಾದರೂ ಕುಡಿಬೇಕು ಅಂತಾರೆ. ಚಳಿ ಚಳಿ ಅಥವಾ ಮಳೆ ಏನಾದರೂ ಬಂದರೆ ಈ ಥರ ಬಜ್ಜಿ ಕರಿಯೋ ಐಟಮ್ಸ್ ಬೇಕು ಅಂತಾರೆ.
ಸೊ ಏನು ಮಾಡೋಕ್ಕಾಗಲ್ಲ, ನಾನು ಒನ್ಸ್ ಇನ್ ಅ ವೈಲೇ ಈ ಕರಿಯೋ ಐಟಮ್ಸ್ ಎಲ್ಲ ಮಾಡೋದು ತುಂಬ ರೇರ್, ನಾನು ಮಾಡೋಕ್ಕೆ ಹೋಗಲ್ಲ. ಹಪ್ಪಳ ಕೂಡ ಅಷ್ಟೇ, ನಾನು ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಅಂತ ಕರಿಯೋದಿಲ್ಲ, ಓವನಲ್ಲಿ ಇಟ್ಬಿಟ್ಟು ಮಾಡಿಬಿಡ್ತೀನಿ ಹಪ್ಪಳ. ಸೊ ಅದು ತಿನ್ನಂಗೆ ಕೂಡ ಆಗುತ್ತೆ, ಎಣ್ಣೆ ಕೂಡ ಜಾಸ್ತಿ ತಿನ್ನಂಗೆ ಇರಲ್ಲ, ಹಾಗಾಗಿ ಜಾಸ್ತಿ ಓವನಲ್ಲೇ ಮಾಡ್ತೀನಿ. ಸೊ ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ನುಗ್ಗೆಕಾಯಿ ಪಲ್ಯಕ್ಕೆ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆನ ಹಾಕ್ಬಿಟ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಇನ್ನೊಂದು ಇದನ್ನ ಮಾಡ್ತಾಯಿರೋ ರೀಸನ್ ಏನಂದರೆ, ನಮ್ಮ ಯಶಿಗೆ ಸೊಪ್ಪು ಸಾರು ಇಳಿಯಲ್ಲ, ಹಂಗಾಗಿ ಈ ಥರ ಗೊಜ್ಜದ ರೀತಿ ಮಾಡಿಕೊಟ್ರೆ ಆ ಗೊಜ್ಜಲ್ಲಾದರೂ ತಿಂತಾನೆ ಅಂದ್ಬಿಟ್ಟು ಸ್ವಲ್ಪ ಯಾವಾಗೂ ಮಾಡ್ತೀನಿ. ಸೊ ಇವಾಗ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು, ಕ್ಯಾಲ್ಶಿಯಮ್ ಸಿಕ್ಕುತ್ತೆ. ಸೊ ಹೆಣ್ಮಕ್ಳು ಜಾಸ್ತಿ ತಿನ್ನಬೇಕು, ಕ್ಯಾಲ್ಶಿಯಮ್ ಬೇಕಲ್ವ ಬಾಡಿಗೆ. ಹಾಗಾಗಿ ನುಗ್ಗೆಕಾಯಿ ಆಗಲಿ, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಸೂಪು ತುಂಬ ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡ್ಕೊಂಡು ಅವಾಗ ಅವಾಗ ತಿಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ನುಗ್ಗೆಕಾಯಿ ನಾನು ಯಾವಾಗ ತಂದರೂ ಕೂಡ ಜಾಸ್ತಿ ತೊಗೊಂಡು ಬಂದು ಕಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋತೀನಿ, ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಬೋದು ಅಂದ್ಬಿಟ್ಟು. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ಟೊಮೆಟೊ ಕೂಡ ಹಾಕ್ಬಿಟ್ಟು ಫ್ರೈ ಮಾಡಿ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ಡೈಲಿ ಏನು ಅಡುಗೆ ಮಾಡೋದು ಅಂತಲೇ ಚಿಂತೆ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಡೈಲಿ ನಮಗಿದು ಒಂದು ಟಾಸ್ಕ್ ಆಗಿಬಿಡುತ್ತೆ. ಸಡನ್ನಾಗಿ ಏನೋ ಒಂದು ಯೋಚನೆ ಮಾಡೋದು ಮಾಡೋದು ಆ ಥರ ಆಗಿಬಿಡುತ್ತೆ. ನಿಮಗೂ ಈ ಥರ ಚಿಂತೆ ಎಲ್ಲ ಕಾಡ್ತಾ ಇರುತ್ತಾ ಕಾಡ್ತಾ ಇರುತ್ತೆ ಅಂದರೆ ಕಮೆಂಟಲ್ಲಿ ಹೇಳಿ. ಸೊ ಎಲ್ಲ ಲೇಡೀಸ್ಗೂ ಇದು ಒಂದು ಪ್ರಾಬ್ಲಮ್, ಯಾವಾಗೂ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ. ಬಟ್ ಟೈಮಿಗೆ ಏನೋ ಒಂದು ಯೋಚನೆ ಮಾಡಿ ಮಾಡಿಬಿಡ್ತೀವಿ. ಎನಿವೇಸ್, ಈ ಕಡೆ ಟೊಮೆಟೊ ಕೂಡ ಸಾಫ್ಟ್ ಆಗ್ತಾ ಇದ್ದಂಗೆ ನಾನು ನುಗ್ಗೆಕಾಯಿನ ನೀರಲ್ಲಿ ಹಾಕ್ಬಿಟ್ಟು ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಪಲ್ಯ ಅಂತೂ ತುಂಬ ಸಖತ್ತಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ನನಗೆ ಅಂತೂ ತುಂಬ ಇಷ್ಟ, ತುಂಬ ಫೇವ್ರೇಟು ನುಗ್ಗೆಕಾಯಿ ಪಲ್ಯ ಅಂತಂದರೆ. ಸೊ ಇವಾಗ ನುಗ್ಗೆಕಾಯಿ ಸ್ವಲ್ಪನೇ ಇದ್ದಿದ್ದು, ನಾನು ಹೇಳ್ದಂಗೆ ಒಂದು ಆರು ಪೀಸು ಏಳು ಪೀಸು ಏನೋ ಇದೆ. ಸೊ ಅದನ್ನು ಹಾಕಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ. ಈಗ ಇದು ಸ್ವಲ್ಪ ಹೊತ್ತು ಬೇಯಬೇಕು, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಅಲ್ಲಿ ತನಕ ಬೇರೆ ಕೆಲಸ ಕೂಡ ಮಾಡ್ಕೊಳ್ಳೋದಕ್ಕಿದೆ, ಹಾಗಾಗಿ ಇದು ಬೇಯೋದಕ್ಕೆ ಬೇಯೋ ತನಕ ಇನ್ನು ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೋಬೋದು ಅಂದ್ಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಈ ಕಡೆ ಬಜ್ಜಿ ಹಿಟ್ಟು ಕೂಡ ಕಲಿಸ್ಕೋಬೇಕು, ಆಮೇಲೆ ಮುದ್ದೆ ಕೂಡ ಮಾಡಬೇಕು. ಹಾಗಾಗಿ ಇದು ಒಂದು ಸ್ವಲ್ಪ ಹೊತ್ತು ಬೇಯ್ತಾ ಇದ್ದಂಗೆ ಉಳ್ದಿದ್ದ ಕೆಲಸ ಎಲ್ಲ ಕೂಡ ಆಲ್ಟರ್ನೇಟಿವ್ ಆಗಿ ಮಾಡ್ಕೋಬೋದು. ಸೊ ಆ ಥರ ಮಾಡಿಕೊಂಡ್ರೆ ಒಂದಾದ್ಮೇಲೆ ಒಂದು ಕೆಲಸ ಈಸಿ ಆಗಿಬಿಡುತ್ತೆ. ಇಲ್ಲ ಒಂದಾದ್ರ ಮೇಲೆ ಒಂದು ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ. ಸೊ ಇವಾಗ ನಾನು ಫ್ರಿಜ್ಜಲ್ಲಿ ಏನೋ ತೊಗೊಳಕ್ಕೆ ಹೋದೆ, ಹಾಗೆ ಬಂದುಬಿಟ್ಟೆ. ಏನು ತೊಗೊಳಕ್ಕೆ ಹೋದೆ ಅನ್ನೋದೇ ನೆನಪಿರೋದಿಲ್ಲ. ಈ ಕಡೆ ನೀರೆಲ್ಲ ಕೂಡ ಕಮ್ಮಿ ಆಗಿದೆ. ಸೊ ಇವಾಗ ಅದು ಓಪನ್ ಮಾಡ್ತಾಯಿದ್ದೀನಿ ಲಿಡ್ಡು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ತುಂಬ ಅಂದರೆ ತುಂಬ ಎಕ್ಸಲೆಂಟ್ ಆಗಿರುತ್ತೆ. ಇವಾಗ ನುಗ್ಗೆಕಾಯಿ ಎಲ್ಲ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ, ಆಲ್ಮೋಸ್ಟ್ ಬೆಂದಿದೆ. ಸೊ ಇನ್ನೂ ಜಾಸ್ತಿ ಏನು ಬೇಯೋದು ಬೇಡ. ಸೊ ಇವಾಗ ಇದಕ್ಕೆ ಸಾಂಬಾರು ಪೌಡ್ರ್ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯ್ತಾ ಇದ್ದಂಗೆ ಇದಕ್ಕೆ ಸಾಂಬಾರು ಪೌಡ್ರ್ ಹಾಕ್ತೀನಿ, ಅವಾಗ ಟೇಸ್ಟು ಸಖತ್ತಾಗಿರುತ್ತೆ. ನೀವು ಕೇಳ್ಬೋದು ಯಾಕೆ ಯಾವಾಗೂ ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀರಾ ಅಂತ.
ನಾನು home made sambar powder use ಮಾಡೋದ್ರಿಂದ ನಾನು ಇದರಲ್ಲಿ ಎಲ್ಲನೂ ಹಾಕಿದ್ದೇನೆ. ಆ ಟೇಸ್ಟ್ ಕೂಡ ಎಕ್ಸಲೆಂಟಾಗಿರುತ್ತೆ. ಹಾಗಾಗಿ ಜಾಸ್ತಿ ನಾನು ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀನಿ. ಚಿಲ್ಲಿ ಪೌಡ್ರ್ ಹಾಕಿದರೆ ನನಗೇನು ಅಷ್ಟು ರುಚಿ ಅನಿಸೋದಿಲ್ಲ. ಅದಕ್ಕೆ ಮೋಸ್ಟ್ ಆಫ್ the ರೆಸಿಪೀಸ್ಗೆ ನಾನು ಸಾಂಬಾರು ಪೌಡ್ರ್ ಯೂಸ್ ಮಾಡೋದು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಚಿಲ್ಲಿ ಪೌಡ್ರೇ ಹಾಕೋಬೋದು. ಸೊ ನನಗೆ ಪರ್ಸ್ನಲ್ಲಾಗಿ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಕೂಡ. ಸೊ ಹಂಗಾಗಿ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಸೊ ಇವಾಗ ನೀರೆಲ್ಲ ಎವಾಪ್ರೇಟ್ ಆಗಿದೆ. ಸೊ ಸ್ವಲ್ಪ ಗಟ್ಟಿಯಾಗಿದೆ. ಸೊ ಇದು ಫೈನಲಾಗಿ ರೆಡಿ ಕೂಡ ಆಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದಿಸ್ಬಿಟ್ಟು ಗಾರ್ನಿಷ್ ಮಾಡಿಬಿಟ್ರೆ ಇದು ರೆಡಿ ಆಗಿಬಿಡುತ್ತೆ. ಈ ನಡುವೆ ಯಶು ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಟೈಮೇ ಇರೋದಿಲ್ಲ ಮಾತಾಡೋಕ್ಕೆ. ಸೊ ಅವನು ಬಂದಿದ ತಕ್ಷಣ ಓದೋಕ್ಕೆ ಕುತ್ಕೊಂಡು ಬಿಡ್ತಾನೆ. ಅವ್ನ ಕೆಲಸ ಅವ್ನು ಮಾಡ್ತಾನೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಮಗು ಹತ್ರ ಮಾತಾಡೋಕ್ಕೆ ಆಗೋದಿಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಏನೋ ತುಂಬ ದಿವಸ ಆದಮೇಲೆ ಮೀಟ್ ಆಗೋ ಥರ ಇರುತ್ತೆ. ಆಮೇಲೆ ಅವನಿಗೆ ನಿದ್ದೆ ಬರುತ್ತೆ, ನಿದ್ದೆ ಮಾಡಿಬಿಡ್ತಾನೆ, ಬೇಗ ಮಲ್ಕೊಂಡು ಬಿಡ್ತಾನಲ್ವ. ಸೊ ಆಮೇಲೆ ಫ್ರೀ ಆದಾಗ ನಾವು ಮಾತಾಡೋಕ್ಕಾಗಲ್ಲ. ನಾವು ಮಾತಾಡೋ ಟೈಮಲ್ಲಿ ಅವನು ನಿದ್ದೆ ಮಾಡ್ತಾಯಿರ್ತಾನೆ. ಇನ್ನು ಬೆಳಗ್ಗೆ ಹರಿ ಬರಿಯಲ್ಲಿ ಹೋಗೋದು ಕಳಿಸೋದು ಇಷ್ಟೆಲ್ಲ ಟೈಮ್ ಆಗಿಬಿಡುತ್ತೆ. ಸೊ ಎನಿವೇಸ್ ನಿಮ್ಮ ಮನೇಲೂ ಈ ಥರ ಆಗ್ತಾಯಿದೆ. ಮಕ್ಕಳು ಮನೇಲಿದ್ದು ಇದ್ದು ಇವಾಗ ಸಡನ್ನಾಗಿ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಏನೋ ಒಂಥರ ಕಳ್ಕೊಳ್ಳೋಂಗಿದೆ ನನಗೆ. ಎನಿವೇಸ್ ಇವಾಗ ಅಡುಗೆಗೆ ಬರೋಣ. ಸೊ ನುಗ್ಗೆಕಾಯಿ ಪಲ್ಯ ರೆಡಿ ಆಗಿದೆ, ಅದನ್ನು ಒಂದು ಸೈಡ್ಗೆ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ ಲಿಡ್ ಓಪನ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು ಇವಾಗ ನಾನು ಪೊಟ್ಯಾಟೊ ಸ್ಮ್ಯಾಶರಲ್ಲಿ ಮಸ್ತ್ಕೋತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಟೊಮೆಟೊ ಜಾಸ್ತಿನೇ ಹಾಕಿದ್ದೀನಿ, ಬಟ್ ಇನ್ನೊಂಚೂರು ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇವಾಗ ಹುಣಸೆಹಣ್ಣನ್ನ ಕಿವುಚ್ಬಿಟ್ಟು ಹುಣಸೆಹಣ್ಣು ರಸ ಮಾತ್ರ ಇದಕ್ಕೆ ಹಾಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಟೊಮೆಟೊ ಪ್ಯೂರಿ ಕೂಡ ಮನೆಯಲ್ಲೇ ರೆಡಿ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಬೇಕಾದಾಗ ಒಂದು ಸ್ಪೂನು ಅರ್ಧ ಸ್ಪೂನು ಹಾಕೋಬೋದು. ಬಟ್ ನಾನು ಈ ಥರ ಮಾಡಿಕೊಂಡ್ರೆ ನನಗೆ ಇಷ್ಟ ಆಗೋದು. ಸೊ ನಿಮ್ಗೆ ಆ ಥರ ಏನಾದರೂ ಬೇಕು ಅಂದರೆ ರೆಸಿಪಿ ಬೇಕಾದರೆ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿದರೆ. ಈಗ ಹುಣಸೆಹಣ್ಣು ರಸ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಆದರೆ ನೋಡಿ ಸೇಮ್ ಹೆಂಗಿದೆ ಅಂದರೆ ಆಂಧ್ರ ಸ್ಟೈಲ್ ಹೋಟ್ಲಲ್ಲಿ ಪಪ್ಪು ಕೊಡ್ತಾರೆ ನೋಡಿ, ಆ ಥರನೇ ಇದೆ. ನೋಡೋಕ್ಕೆ ಸ್ವಲ್ಪ ತೆಳ್ಳಗಿರ್ಬೋದು, ಯಾಕಂದರೆ ಅದು ಬೇಯ್ತಾ ಬೇಯ್ತಾ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ತೆಳ್ಳಗಟ್ಟೆ, ಸ್ವಲ್ಪ ಅಂದರೆ ತುಂಬ ಸ್ವಲ್ಪ. ಸೊ ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನೆಲ್ಲ ಹಾಕ್ಕೊಂಡು ಗ್ಯಾಸ್ ಮೇಲೆ ಇಟ್ಕೋತೀನಿ. ಸೊ ಆವಾಗ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ಕಡೆ ಒಗ್ಗರಣೆ ಕೂಡ ಫಸ್ಟೇ ಎಲ್ಲ ಹಾಕಿ ಇಟ್ಕೋತಾ ಇದ್ದೀನಿ. ಸೊ ನಾನು ಮೊದಲೇ ಹೇಳ್ದಂಗೆ ಬೇರೆ ವೀಡಿಯೋಸಲ್ಲಿ ಹೇಳಿದ್ದೀನಿ ನೋಡಿ, ಆ ಥರ ಮೊದಲೇ ರೆಡಿ ಮಾಡ್ಕೋತೀನಿ. ಟೈಮ್ ಇದ್ದಾಗ ಈ ಥರ ಎಲ್ಲ ಮಾಡಿಕೊಂಡ್ರೆ ಬೇರೆ ಕೆಲಸ ಆಗ್ತಾ ಇದ್ದಂಗೆ ಇದು ಕೂಡ ಆಗುತ್ತೆ. ಇನ್ನೊಂದು ಕಡೆ ಮುದ್ದೆ ಬೇಯ್ತಾ ಇದೆ, ಈ ಕಡೆ ಎಣ್ಣೆ ಇಟ್ಟಿದ್ದೀನಿ ಬಜ್ಜಿ ಹಾಕೋದಕ್ಕೆ. ಸೊ ಹಾಗಾಗಿ ಈ ಎರಡು ಗ್ಯಾಸು ಆಕ್ಯುಪೈ ಆಗಿದೆ. ಸೊ ಮಧ್ಯದ ಗ್ಯಾಸಲ್ಲಿ ಮಾತ್ರನೇ ಒಗ್ಗರಣೆ ಹಾಕೋತಾ ಇದ್ದೀನಿ. ಈ ಕಡೆ ಹಾಗೆ ಬಜ್ಜಿ ಹಿಟ್ಟು ಕೂಡ ರೆಡಿ ಮಾಡಿಕೊಂಡೆ ಬಜ್ಜಿ ಹಾಕ್ತಾಯಿದ್ದೀನಿ ಒಂದೊಂದಾಗಿ.
ಸೊ ಬಾಳೆಕಾಯಿ ತಂದಿದ್ದೆ, ಯಾವಾಗೂ ಪಲ್ಯ ಮಾಡ್ತೀಯಲ್ಲ ಅಂದ್ಬಿಟ್ಟು ಬಜ್ಜಿ ಮಾಡು ಅಂತಂದರು. ಸೊ ಹಾಗೆ ಬಜ್ಜಿ ಮಾಡ್ತಾಯಿದ್ದೀನಿ. ಚಳಿಗಾಲದಲ್ಲಿ ಎಂಥವ್ರಿಗಾದ್ರೂ ಇದೆಲ್ಲ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತಲ್ವ. ನಾನ್ ವೆಜ್ ತಿನ್ನೋರಾದರೆ ಕಬಾಬು, ಚಿಕನ್ನು ಅಂಥದ್ದೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ವೆಜ್ ತಿನ್ನೋರ್ಗಾದರೆ ಸಾಯಂಕಾಲ ಆದರೆ ಈ ಥರ ಬಜ್ಜಿ ಅದೆಲ್ಲ ತಿನ್ನಬೇಕು ಅನಿಸುತ್ತೆ, ಅಥವಾ ನಂಚ್ಕೊಳ್ಳೋಕೆ ತಿನ್ನಬೇಕು ಅಂತ ಅನಿಸುತ್ತೆ. ಈ ಕಡೆ ಬಜ್ಜಿ ಹಾಕಿದಾದಮೇಲೆ ಮುದ್ದೆ ಕೂಡ ರೆಡಿಯಾಗಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಈಗ ಸಾರು ಕೂಡ ಕುದಿ ಬರ್ತಾಯಿದೆ, ಒಗ್ಗರಣೆ ರೆಡಿಯಾಗಿದೆ. ಅದನ್ನು ಕೂಡ ಒಗ್ಗರಣೆನ ಸಾರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋ ರೆಸಿಪಿ ಆಲ್ರೆಡಿ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಶೇರ್ ಮಾಡಿಲ್ಲ. ಒಂದು ಮೂರು ಮುದ್ದೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನನಗೊಂದು, ನಮ್ಮ ಅಕ್ಕಗೊಂದು. ಸೊ ಉಳಿದ್ರೆ ಒಂದು ಅಂಬ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಕಡೆ ಬಜ್ಜಿಗೆ ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡಿದ್ದೀನಿ. ಸೊ ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರೋಂಗೆ ಆ ನೊರೆ ನೊರೆ ಎಲ್ಲ ಯಾವಾಗೂ ಬರುತ್ತಲ್ಲ, ಸೊ ಹಂಗಾಗಿ ಅದು ನೊರೆ ನೊರೆ ಕಾಣ್ತಾ ಇದೆ. ಈಗ ಬಜ್ಜಿ ರೆಡಿಯಾಗಿದೆ. ನಾನು ತೆಗೆದ್ಬಿಟ್ಟು ಟಿಶ್ಯೂ ಪೇಪರ್ ಹಾಕಿದ್ದೀನಿ, ಒಂದು ಬುಟ್ಟಿಯಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಟಿಶ್ಯೂ ಪೇಪರ್ ಹಾಕಿ ಬಜ್ಜಿ ಹಾಕ್ತಾಯಿದ್ದೀನಿ. ನೋಡಿ, ಫೈನಲಾಗಿ ಈ ರೀತಿ ರೆಡಿಯಾಗಿದೆ. ಒಂದು ಮೂರು ಟ್ರಿಪ್ ಆಯಿತು ಬಜ್ಜಿ ಹಾಕ್ಕೊಂಡೆ. ಸೊ ಅದಾದಮೇಲೆ ಎಲ್ಲ ಅಡುಗೆ ಕೂಡ ಆಲ್ಮೋಸ್ಟ್ ರೆಡಿಯಾಗಿದೆ. ನೋಡಿ, ಈ ಕಡೆ ಮುದ್ದೆ ಕೂಡ ರೆಡಿಯಾಗಿದೆ. ಅದಕ್ಕೆ ಸಾಂಬಾರು, I mean ಸೊಪ್ಪು ಸಾರನ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಸಾರು ಸೇಮ್ ಆಂಧ್ರ ಸ್ಟೈಲ್ ರೆಸ್ಟೋರೆಂಟ್ ಅಲ್ಲಿ ನಾವು ಹೇಗೆ ಪಪ್ಪು ತಿಂತೀವಿ ನೋಡಿ, ಅದೇ ಥರನೇ ಇದೆ. ನಾವು ಪಪ್ಪು ಅಂತ ಹೇಳ್ತೀವಿ, ಇಲ್ಲಿ ಈ ಕಡೆ ಸೊಪ್ಪು ಸಾರು ಅಂತ ಹೇಳ್ತಾರೆ ಅಷ್ಟೇ. ಬಟ್ ಏನಂದರೆ ಸೊಪ್ಪು ಸಾರಿಗೆ ಕೆಲವರೆಲ್ಲ ಜಾಸ್ತಿ ಸೊಪ್ಪು ಹಾಕ್ತಾರೆ, ನಾವು ಬೇಳೆ ಜಾಸ್ತಿ ಹಾಕ್ತೀವಿ, ಅಷ್ಟೇ ಡಿಫ್ರೆನ್ಸು. ಇವಾಗ ಫೈನಲಾಗಿ ಅಡುಗೆ ಎಲ್ಲ ರೆಡಿಯಾಗಿದೆ. ಸೊ ಇದಾಗಿತ್ತು ಇವತ್ತಿನ ಅಡುಗೆ. ಅನ್ನ, ಸೊಪ್ಪು ಸಾರು, ನುಗ್ಗೆಕಾಯಿ ಪಲ್ಯ, ಬಜ್ಜಿ, ಮುದ್ದೆ ಇಷ್ಟ ಆಗಿತ್ತು ಇವತ್ತು ಅಡುಗೆ. ಇವತ್ತಿನ ವ್ಲಾಗ್ ಎಂಡಿಗೆ ಬಂದಿದ್ದೀವಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪೀಸ್ ಎಲ್ಲ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.